ಇರುತ್ತಲ್ಲ ಬೇಸಿಗೆಯಲ್ಲಿ ಕಮ್ಮಿ ಆಗುತ್ತೆ, ಕಮ್ಮಿ ಆಗುತ್ತೆ.
ಅಲ್ಲಿವರೆಗೂ ಬಿಡುತ್ತೆ ನೀರು, ಕಮ್ಮಿ ಆಗುತ್ತೆ.
ಒಟ್ಟಿನಲ್ಲಿ ಸ್ವಲ್ಪ ಸ್ವಲ್ಪ ಇರುತ್ತೆ.
ಆ್ಯಕ್ಚುಲಿ ಇವಾಗ ಆ ಲೆವೆಲ್ಗೆ ಇರಬೇಕಾಗಿತ್ತು ನೀರು.
ಹ್ಞೂ, ಸರಾಸರಿ.
ಹ್ಞೂ, ನಲ್ವತ್ತು ಪರ್ಸೆಂಟ್ ಅಷ್ಟೇ ಈ ಸತಿ ಮಳೆ ಆಗಿರೋದು.
ಹ್ಞೂ, ಹೌದು ಹೌದು.
ನಿಮ್ಗೆ ಅನುಕೂಲ ಆಗಲಿ ಅಂತೆಲ್ಲ ಮಾಡ್ಕೊಂಡಿದ್ದೀವಿ ನೇಚರ್. ಥೋ ಅಂದ್ಬಿಟ್ರೆ ಹೆಂಗೆ? ನಿಮ್ಗೆ ಅನುಕೂಲ ಆಗಲಿ ಅಂದರೆ ಪೂರ್ತಿ ಥೋ ಅಂದರೆ
ಅಲ್ಲೇ ಎಲ್ಲ ಎಲ್ಲ ನಾವೇ ತಾನೇ ಬೇಕಾದಂಗೆ ಮಾಡಿ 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 ಇಲ್ಲಿ ಬರ್ತದೆ ಮಳೆ ಇರ್ತದೆ. ಅಣ್ಣ ಮಿಸ್ಟರ್ ವಿನಾಯಕರಾಮ್ ಕಲ್ಗರ್ರೆ, ಏನು ನೋಡ್ತೀರಿ ತಲೆಯಲ್ಲಿ?
ಹ್ಞೂ ಓ
ಸರ್, ಅವರು ತಲೆಲೇನು ಓಡಿಸ್ತಾರ, ಪೂರ್ತಿ ಇದರಲ್ಲಿ ವಿಡಿಯೋದಲ್ಲಿ ಓಡಿಸ್ತಾ ಇದ್ದಾರೆ.
ಹ್ಞೂ
ಜಾರಕಿಹೊಳಿ ಆಗ್ಬಿಡ್ತೀವಿ ಹುಷಾರು ಅಣ್ಣ, ಜಾರಕಿಹೊಳಿ ಆಗ್ಬಿಡ್ತೀವಿ ಹುಷಾರಂತೆ
ಹಾಂ, ಇಲ್ಲ, ಹೌದು,
ಅಣ್ಣ ತೀರಾ ಹೆಡ್ಗೋಬೇಡಿ.
ಓಕೆ. ಹಾಂ, ನಾವು ಈಗ ಸುಮ್ಮನೆ ಕೇಳ್ಪಟ್ಟಿದ್ದು, ಸುಳ್ಳು ನಿಜನ ಗೊತ್ತಿಲ್ಲ.
ಬ್ರೋ.
ಈ ತೆಪ್ಪದಲ್ಲಿ ಅಲ್ಲೆಲ್ಲ ಅಲ್ಲಿಗೂ ಕರ್ಕೊಂಡೋಗಿ ಬಿಡ್ತಾ ಇದ್ರಿ ಅಂತ ಕೇಳೋದು ನಿಜನಾ?
ಹಂಗಲ್ಲ, ಇಲ್ಲಿಂದ ಹೊಸನಗರದವರೆಗೂ ಹೋಗ್ತೀವಿ ನಾವು. ಅಲ್ಲಿವರೆಗೂ ಕರ್ಕೊಂಡೋಗ್ಬಿಡೋದು ಅಂತಲ್ಲ, ಹೊಸನಗರದವರೆಗೂ ಕರ್ಕೊಂಡು ಹೋಗ್ತೀವಿ.
ಹಾಂ ಹಾಂ
ಅದು ಪೂರ್ತಿ ರೆಗ್ಯುಲರ್ ನಮ್ಮ ಆ್ಯಕ್ಟಿವಿಟಿ. ನೆಕ್ಸ್ಟ್ ವೀಕ್ ಇದೆ ಅದು.
ಹಾಂ,
ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ ಫೈ ಫಿಫ್ತಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ಇಲ್ಲಿಂದ ಹೊಸನಗರದವರೆಗೂ ಪೂರ್ತಿ ಈ ತೆಪ್ಪಗಳಲ್ಲೇ ಹೋಗೋದು.
ಅಂದರೆ ಉದ್ದೇಶ ಏನಂದರೆ ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ ಎಕ್ಸ್ಪೀರಿಯನ್ಸ್ಗೋಸ್ಕರ ಅಲ್ಲ.
ಹೌದು,
ಬಟ್ ಅಲ್ಲ, ಅಲ್ಲಿ ಐಲ್ಯಾಂಡಲ್ಲಿ ಉಳ್ಕೋತಾರೆ ಏನು ಟೆಂಟ್ ಗಿಂಟ್ ಹಾಕ್ಕೊಂಡು ಅಂತೇಳಿ?
ಐಲ್ಯಾಂಡ್ ಇದರಲ್ಲಿದೆ.
ಹಾಂ, ಟೆಂಟ್ ಹಾಕ್ಕೊಂಡು ಅಲ್ಲಿ ಉಳ್ಕೊಳ್ಳೋದು ಅಲ್ಲ ಅವರು.
ಎಲ್ಲ ಕಡೆ ಉಳ್ಕೊಳ್ತೀವಿ. ಹೋಗೋ ಹೋಗಿ ದಾರಿ ಒಳಗಡೆ ಎರಡು ಐಲ್ಯಾಂಡ್ ಸಿಗುತ್ತೆ, ಎರಡು ಕಡೆ ನೀವು ಉಳಿಲೇಬೇಕು.
ಹಾಂ.
ಮೂರು ದಿವಸ ಹೋಗೋದು.